ಇಡಬಾರದೆ? ಅವರ ಫೋಟೋ ಇದ್ದರೆ ಈಗಾಗಲೇ ನಾವು ಹೋಗೋಕ್ಕಿಂತ ಮೊದಲೇ ಏನು ಮಾಡಬೇಕು, ನಮಸ್ಕಾರ ಪೂಜೆ ಹೇಗೆ ಮಾಡಬೇಕು ಅಂತ ಬಹಳ ಗಾಬರಿ ಆದಾಗ ಕಾಣಿಸ್ತದೆ ಇವರು ಈ ಪ್ರಶ್ನೆ ಕೇಳಿದವರು. ಯಾವ ಗಾಬರಿಯೂ ಕಾರಣ ಇಲ್ಲ. ಶನಿದೇವರ ಫೋಟೋ ಇದ್ದರೆ ಅಥವಾ ಹಾಕ್ಕೊಂಡ್ರೆ ಯಾವುದಕ್ಕೂ ತಪ್ಪಿಲ್ಲ, ನಮಸ್ಕಾರ ಮಾಡಿದರೂ ತಪ್ಪಿಲ್ಲ. ತತ್ವನ್ಯಾಸದೊಳಗೆ ಶನಿದೇವರ ನಮಸ್ಕಾರವನ್ನು ಪ್ರತಿಯೊಬ್ಬ ಶಿಷ್ಟರೂ ಕೂಡ ಮಾಡುವುದು ಪದ್ಧತಿ ಉಂಟು. ಶ್ರೀಮದ್ ಆಚಾರ್ಯರೇ ಆದೇಶ ಮಾಡಿದ್ದಾರೆ. ಧರಾದೇವಿ ಹಾಗೂ ಶನೈಶ್ಚರರಿಗೆ ತತ್ವನ್ಯಾಸದಲ್ಲಿ ಎಲ್ಲ ಶಿಷ್ಟರು ನಮಸ್ಕಾರ ಮಾಡ್ತಾ ಬಂದದ್ದುಂಟು. ನಮಸ್ಕಾರ ಮಾಡಬೇಕು, ಫೋಟೋ ಇಟ್ಟುಕೊಳ್ಳಬಹುದು, ಆದರೆ ಏನು ಮಾಡಿದರೂ ಕೂಡ ಪರಮಾತ್ಮನ ಅಧೀನರಾದವರು, ಪರಮಾತ್ಮನ ಅಧಿಷ್ಠಾನರು, ಭಗವದ್ಭಕ್ತರು ಎಂಬುದಾಗಿ ತಿಳಿದು ಪೂಜೆ ಮಾಡಬೇಕೇ ಹೊರತು ಅವನೇ ಸ್ವತಂತ್ರವಾಗಿ ನಮಗೆ ಫಲವನ್ನು ಕೊಡ್ತಾನೆ ಎಂಬ ದೃಷ್ಟಿಯಿಂದ ಮಾತ್ರ ಯಾವ ದೇವತೆಯನ್ನೂ ಪೂಜೆ ಮಾಡಬಾರದು, ಶನಿಯನ್ನೂ ಮಾಡಬಾರದು. ಪರಮಾತ್ಮನ ಅಧೀನರಾದವರು ಎಂಬ ಭಾವನೆಯಿಂದ ಅವಶ್ಯವಾಗಿ ಪೂಜೆಯನ್ನು ಮಾಡಿದರೆ ತಪ್ಪಿಲ್ಲ, ಮಾಡಬೇಕು. ತತ್ವನ್ಯಾಸದಲ್ಲಿ ಅದೊಂದು ವಿಧಾನ ಇದೆ. ಆಮೇಲೆ ಜೀವನಿಗೆ ಸ್ವರೂಪ, ಲಿಂಗ, ಅನಿರುದ್ಧ ಅಂತ ಎಲ್ಲ ದೇಹಗಳಿವೆ. ಆ ಎಲ್ಲ ದೇಹಗಳಿಗೂ ಇಂದ್ರಿಯಗಳು ಉಂಟೇನು ಅಂತ ಕೇಳಿದ್ದಾರೆ. ಇಂದ್ರಿಯಗಳು ಉಂಟು. ವಸ್ತುತಃ ಲಿಂಗದೇಹದೊಳಗೇನೆ ಮುಖ್ಯವಾಗಿ ಇಂದ್ರಿಯಗಳಿದ್ದದ್ದು. ಅನಾದಿ ಕಾಲದಿಂದ ನಮ್ಮ ಲಿಂಗದೇಹದಲ್ಲಿ ಇಂದ್ರಿಯಗಳುಂಟು. ಲಿಂಗದೇಹವೇ ಸ್ಥೂಲ ದೇಹದ ರೂಪದಲ್ಲಿ ವಿಸ್ತೃತವಾದಾಗ ಆ ಲಿಂಗದೇಹದೊಳಗಿನ ಇಂದ್ರಿಯಗಳು ಸ್ಥೂಲ ದೇಹದಲ್ಲಿ ಉಪಚಿತವಾಗಿ ಬರ್ತವೆ ಅಂತ ಹೇಳಿದ್ದಾರೆ. ಆದ್ದರಿಂದ ಲಿಂಗದೇಹದಲ್ಲಿ ಇಂದ್ರಿಯಗಳು ಅವಶ್ಯವಾಗಿವೆ, ಎಲ್ಲ ದೇಹಗಳಲ್ಲಿಯೂ ಇಂದ್ರಿಯಗಳುಂಟು. ಹದಿನಾರು ಕಲೆಗಳು ಅಂದರೆ ಏನು ಅಂತ ಕೇಳಿದ್ದಾರೆ. ಲಿಂಗದೇಹದೊಳಗೆ ಹದಿನಾರು ಕಲೆಗಳಿವೆ ಅಂತಂತಾರೆ, ಅವುಗಳು ಯಾವುದು ಅಂತ ಅದಕ್ಕೆ ಹೇಳಿಕೊಟ್ಟಿದ್ದಾರೆ. ಹದಿನಾರು ಕಲೆಗಳು ಅಂದರೆ ಪಂಚಜ್ಞಾನೇಂದ್ರಿಯ, ಪಂಚಕರ್ಮೇಂದ್ರಿಯಗಳು, ಪಂಚ ಪ್ರಾಣಗಳಿವೆ, ಮನಸ್ಸಿದೆ. ಹೀಗೆ ಹದಿನಾರು ಕಲೆಗಳು ಲಿಂಗದೇಹದೊಳಗುಂಟು. ಇದೊಂದು ತರಹದ ವಿಭಾಗ. ಎರಡನ್ನೂ ಶ್ರೀಮದಾಚಾರ್ಯರು ಚತುರ್ಥ ಸ್ಕಂದ ಭಾಗವತ ತಾತ್ಪರ್ಯದಲ್ಲಿ ಹೇಳಿದ್ದಾರೆ. ಪಂಚಜ್ಞಾನೇಂದ್ರಿಯ, ಪಂಚಕರ್ಮೇಂದ್ರಿಯ, ಪಂಚಪ್ರಾಣಗಳು, ಮನಸ್ಸು. ಅಥವಾ ಪಂಚಜ್ಞಾನೇಂದ್ರಿಯ ಹಾಗೂ ಪಂಚ ಪಂಚಪ್ರಾಣಗಳು, ಮನಸ್ಸಿನೊಳಗೇನೆ ಐದು ಪ್ರಭೇದಗಳು ಹಾಗೂ ಸ್ವತಂತ್ರವಾಗಿ ಮನಸ್ಸು ಅಂತ ಒಂದು ಪ್ರತ್ಯೇಕ, ಹೀಗೂ ಹದಿನಾರು ಹೇಳಿದ್ದಾರೆ. ಇನ್ನೊಂದು ಕಡೆಗೆ ಭಾಗವತದಲ್ಲಿ ಪಂಚಮಹಾಭೂತಗಳು ಕೂಡ ಲಿಂಗದೇಹದಲ್ಲಿವೆ ಅಂತ ಹೇಳಿದ್ದಾರೆ. ಎಲ್ಲವನ್ನೂ ಪರಾಮರ್ಶಿಸಿದಾಗ ಒಟ್ಟಾರೆ ಪಂಚಜ್ಞಾನೇಂದ್ರಿಯ, ಪಂಚಕರ್ಮೇಂದ್ರಿಯ, ಪಂಚಪ್ರಾಣಗಳು, ಪಂಚವಿಧವಾದ ಮನಸ್ಸು ಹಾಗೂ ಪಂಚಮಹಾಭೂತಗಳು ಎಲ್ಲವೂ ಲಿಂಗದೇಹದಲ್ಲಿದೆ. ಅದರಲ್ಲಿ ಅವಾಂತರ ವಿಶೇಷ ವಿವಕ್ಷೆಯನ್ನು ಮಾಡಿ ಒಟ್ಟು ಹದಿನಾರು ಅಂತ ಹೇಳಿದ್ದುಂಟು.
ಉತ್ತರಾದಿ ಮಠದ ಪೀಠದಲ್ಲಿ ಆಚಾರ್ಯ ಮಧ್ವರಿಗಿಂತಲೂ ಪೂರ್ವದಲ್ಲಿ ಯಾವ ಯಾವ ಯತಿಗಳಿದ್ದರು ಅಂತ ಇದೆ, ಐತಿಹಾಸಿಕ ಮಾಹಿತಿ ಇದೆಯೇ ಅಂತ. ಅದನ್ನು ಶ್ರೀಹಂಸಂ ಪರಮಾತ್ಮಾನಂ ವಿರಿಂಚಿಂ ಸನಕಾದಿಕಾನ್ ದುರ್ವಾಸಸೋ ಜ್ಞಾನನಿಧೀನ್ ವೀಂದ್ರವಾಹನ ತೀರ್ಥಕಾನ್ ಕೈವಲ್ಯತೀರ್ಥಾನ್ ಜ್ಞಾನೇಶಾನ್ ಪರತೀರ್ಥಾನ್ ನಮಾಮ್ಯಹಂ ಸತ್ಯಪ್ರಜ್ಞಾನ್ ಪ್ರಾಜ್ಞತೀರ್ಥಾನ್ ಅನ್ಯಾಂಸ್ತದ್ವಂಶಜಾನಪಿ ಎಂಬುದಾಗಿ ಆ ಪ್ರತಿನಿತ್ಯದ ಸ್ಮರಣೆ ಮಾಡುವ ಸಂದರ್ಭದೊಳಗೆ ಆಚಾರ್ಯರಿಗಿಂತಲೂ ಮೊದಲಿಗಿರುವಂತಹ ಎಲ್ಲ ಯತಿಗಳ ನಾಮಗಳು ಪ್ರಾಯ ಸಿಕ್ಕಿವೆ. ಮಹಾಭಾರತದ ಕಾಲದಲ್ಲಿ ಈ ಪೀಠದ ಮೇಲೆ ಯಾರಿದ್ದರು ಅಂತ ಕೇಳಿದ್ದಾರೆ. ದುರ್ವಾಸ ಋಷಿಗಳು ಇದ್ದರು. ದುರ್ವಾಸಸೋ ಜ್ಞಾನನಿಧೀನ್ ವೀಂದ್ರವಾಹನ ತೀರ್ಥಕಾನ್. ದುರ್ವಾಸರು ಕೂಡ ಈ ಪೀಠದಲ್ಲಿ ವಿರಾಜಮಾನರಾದ ಮಹಾ ಜ್ಞಾನಿಗಳಾದ್ದರಿಂದ ಮಹಾಭಾರತ ಕಾಲದಲ್ಲಿ ಶ್ರೀಪೀಠದ ಮೇಲೆ ವಿರಾಜಮಾನರಾದವರು ಮತ್ತು ದುರ್ವಾಸ ಋಷಿಗಳು. ಎಲ್ಲ ಗುರುಗಳ ಬಗ್ಗೆ ಒಂದು ಮಾಹಿತಿ ಮಾಡುವಂತಹ ಪುಸ್ತಕ ಬೇಕು ಅಂದಿದ್ದಾರೆ, ಉಪಲಬ್ಧವಾಗಿವೆ, ಅಪೇಕ್ಷೆ ಇದ್ದವರು ಪಡೆಯಬಹುದು. ಶಾಲಿಗ್ರಾಮದ ಅಭಿಷೇಕದ ಪೂರ್ವದಲ್ಲಿ ಕಲಿ ನಿವಾರಣ ಮಂತ್ರ ಹೇಳಿ ಮೊದಲಿಗೊಮ್ಮೆ ಅಭಿಷೇಕ ಮಾಡಿ ಜಲವನ್ನು ಚೆಲ್ತಾರೆ. ಶಾಲಿಗ್ರಾಮದಂತಹ ಪವಿತ್ರವಾದ ಭಗವಂತನ ಸನ್ನಿಧಾನ ಇರುವಂತಹ ಪ್ರದೇಶದ ಮೇಲೂ ಕೂಡ ಕಲಿಯ ಬಾಧೆ ಉಂಟೆ ಅಂತ ಪ್ರಶ್ನೆ. ದೇವರ ಮೇಲೆ ಕಲಿ ಬಾಧೆ ಆಗೋದಾದರೆ ಇನ್ನು ನಮ್ಮಂಥವರ ಪಾಡೇನು? ನಮ್ಮನ್ನು ಅವನೇನು ಉದ್ಧಾರ ಮಾಡ್ತಾನೆ? ನಾವೇ ಅವನ ಮೇಲಿರೋ ಕಲಿಯನ್ನು ತೆಗೆದು ಹಾಕೋ ಪ್ರಸಂಗ ಬಂದರೆ ಇನ್ನು ನಮಗಾಗುವ ಕಲಿಬಾಧೆಯನ್ನು ಅವನು ಹೇಗೆ ಪರಿಹಾರ ಮಾಡ್ತಾನೆ ಅಂತ ಅವರ ಪ್ರಶ್ನೆಯ ಅಭಿಪ್ರಾಯ. ಅದಕ್ಕೆ ಕಲಿಯ ಬಾಧೆ ಭಗವಂತನಿಗಲ್ಲ, ಪರಮಾತ್ಮ ಎಲ್ಲ ಕಡೆಗೂ ಸನ್ನಿಹಿತನಾಗಿದ್ದಾನೆ, ವಿಶೇಷವಾಗಿ ಶಾಲಿಗ್ರಾಮದಲ್ಲಿ ಸನ್ನಿಹಿತನಾಗಿದ್ದಾನೆ. ಶಾಲಿಗ್ರಾಮದಲ್ಲಿ ಪರಮಾತ್ಮನ ಸನ್ನಿಧಾನ ಎಷ್ಟಿದೆ ಅದಕ್ಕೂ ಹೆಚ್ಚಿನ ಸನ್ನಿಧಾನ ನಮ್ಮ ಜೀವಸ್ವರೂಪದಲ್ಲಿದೆ. ನಮ್ಮ ದೇಹದೊಳಗೆ ಪರಮಾತ್ಮನ ಸನ್ನಿಧಾನ ಇದೆ. ಅಚೇತನ ಪ್ರತಿಮೆಗಳಿಗಿಂತಲೂ ಕೂಡ ಚೇತನ ಪ್ರತಿಮೆಗಳು ಬಹಳ ಶ್ರೇಷ್ಠವಾದದ್ದು ಅಂತ ಭಾಗವತದ ತೃತೀಯ ಸ್ಕಂಧದಲ್ಲಿ ಕಪಿಲನಾಮಕ ಪರಮಾತ್ಮ ದೇವಹೂತಿಗೆ ಉಪದೇಶ ಮಾಡುವಾಗ ಹೇಳಿದ್ದಾನೆ. ಅಚೇತನ ಪ್ರತಿಮೆಗಳಿಗಿಂತಲೂ ಚೇತನ ಪ್ರತಿಮೆಗಳಲ್ಲಿ ಪರಮಾತ್ಮನ ಸನ್ನಿಧಾನ ಹೆಚ್ಚಿದೆ ಅಂತ. ಹಾಗಾದರೆ ಪಂಚಲೋಹದ ಪ್ರತಿಮೆಗಿಂತಲೂ ಶಾಲಿಗ್ರಾಮದಲ್ಲಿ ಸನ್ನಿಧಾನ ಹೆಚ್ಚು, ಸ್ವಯಂ ವ್ಯಕ್ತವಾದದ್ದರಿಂದ. ಶಾಲಿಗ್ರಾಮಕ್ಕಿಂತಲೂ ನಮ್ಮಲ್ಲೇ ಹೆಚ್ಚು ಸನ್ನಿಧಾನ. ಹಾಗಾದರೆ ನಮಗೆ ಯಾಕೆ ಕಲಿಬಾಧೆಯಾಗಿದೆ ಅನ್ನೋದು ಪ್ರಶ್ನೆ ಬಂದೇ ಬರ್ತದೆ. ದೇವರು ಶಾಲಿಗ್ರಾಮದಲ್ಲಿ ಮಾತ್ರ ಇದ್ದಾನೆ, ನಮ್ಮೊಳಗೂ ಇದ್ದಾನೆ. ಹಾಗಾದರೆ ನಮಗೆ ಯಾಕೆ ಕಲಿಬಾಧೆ? ನಾವ್ಯಾಕೆ ಕಲಿಬಾಧೆಯ ಪರಿಹಾರಕ್ಕೆ ಪ್ರಯತ್ನ ಮಾಡಬೇಕು? ನಾವ್ಯಾಕೆ ಶಾಸ್ತ್ರ ಕೇಳ, ಭಾಗವತ ಯಾಕೆ ಕೇಳಬೇಕು? ಮಹಾಭಾರತ ಪುರಾ ರಾಮಾಯಣ ಎಲ್ಲ ಯಾಕೆ ಕೇಳಬೇಕು? ನಿಖಿಲ ಕಲಿಕೃತ ಕಲ್ಮಶಾಪನೋದನ ಪಟುತಾರೆ. ಎಲ್ಲ ವಿಧವಾದ ಕಲಿಕೃತವಾದ ಕಲ್ಮಶಗಳನ್ನು ತೊಳೆದು ಹಾಕುವುದಕ್ಕೆ ಪ್ರವಚನ ಕೇಳುವುದಲ್ಲ.
ಹಾಗಾದರೆ ನಾವು ದೇವರ ಪ್ರತಿಮೆಗಳೇ ಅಂದಮೇಲೆ ನಮಗಾದರೂ ಕಲಿಬಾಧೆ ಯಾಕೆ ಅನ್ನುವ ಪ್ರಶ್ನೆ ಇದು ಕಾಮನ್ ಪ್ರಶ್ನೆ ಆಗ್ತದೆ. ಶಾಲಿಗ್ರಾಮಕ್ಕೆ ಮಾತ್ರ ಯಾಕೆ? ಹಾಗಾದರೆ ಎಲ್ಲದಕ್ಕೂ ಒಂದೇ ಉತ್ತರ. ಮೊನ್ನೆ ಹೇಳಿದ ಹಾಗೆ ಶಾಲಿಗ್ರಾಮದಲ್ಲಿ ಪರಮಾತ್ಮನ ಸನ್ನಿಧಾನ ವಿಶೇಷವಾಗಿ ಇದ್ದರೂ ಕೂಡ ಆ ಶಾಲಿಗ್ರಾಮದಲ್ಲಿ ಪೂಜೆಯನ್ನು ಮಾಡಲಿಕ್ಕೆ ಹೊರಟಿರತಕ್ಕಂತಹ ನಮಗೆ ಆ ಭಗವಂತನ ವಿಶೇಷವಾದ ಸಾನ್ನಿಧ್ಯದ ಉಪಯೋಗ ಮಾಡಿಕೊಳ್ಳುವುದಕ್ಕೆ ಪ್ರತಿಬಂಧಕನಾಗಿ ಕಲಿಯಿರ್ತಾನೆ, ದೇವರಿಗೆ ಪ್ರತಿಬಂಧಕನಾಗಿರೋದಿಲ್ಲ. ಶಾಲಿಗ್ರಾಮದಲ್ಲಿ ದೇವರು ಸ್ವಯಂ ವ್ಯಕ್ತನಾಗಿದ್ದಾನೆ. ಆ ಶಾಲಿಗ್ರಾಮದೊಳಗಿರುವ ಭಗವತ್ ಸಾನ್ನಿಧ್ಯದ ಉಪಯೋಗ ಮಾಡಿಕೊಳ್ಳುವವರು ಯಾರು? ನಾವು ತಾನೆ. ನಮಗೆ ಅಡ್ಡಿಯಾಗಿ ಕಲಿ ನಿಂತಿರ್ತಾನೆ. ಆ ಕಡೆಗೆ ದೇವರಿದ್ದಾನೆ, ಈಚೆಗೆ ನಾವಿದ್ದೇವೆ. ನಮಗೆ ಆ ಶಾಲಿಗ್ರಾಮದ ಸಾನ್ನಿಧ್ಯದ ಉಪಯೋಗವಾಗದೇ ಇದ್ದ ಹಾಗೆ ಮಧ್ಯದಲ್ಲಿ ಕಲಿ ಪ್ರತಿಬಂಧನ ಮಾಡ್ತಾ ಇರ್ತಾನೆ. ನಮಗೆ ಅಡ್ಡಿಯಾದ ಕಲಿಯನ್ನು ದೂರ ಓಡಿಸುವುದೇ ಹೊರತು ದೇವರಿಗೆ ಅಡ್ಡಿಯಾಗಿರತಕ್ಕಂತಹ ಕಲಿಯನ್ನು ಓಡಿಸುವುದಲ್ಲ. ಒಂದು ಮಣಿಯ ಮೇಲೆ ಮೇಲೆ ಹೊಲಸು ಕೂತಿರ್ತದೆ, ಭಾರೀ ಪ್ರಕಾಶಮಾನವಾದ ಮಣಿ ಇರ್ತದೆ. ಆ ಮಣಿಯ ಪ್ರಕಾಶಕ್ಕೆ ಏನೂ ಕೊರತೆ ಬಂದಿಲ್ಲ, ಅದು ಹಾಗೇ ಪ್ರಕಾಶಮಾನವಾಗಿಯೇ ಇದೆ. ಮೇಲೆ ಬಿದ್ದಂತಹ ಹೊಲಸಿನಿಂದ ನಮಗೆ ಆ ಪ್ರಕಾಶದ ಉಪಯೋಗ ಆಗ್ತಾ ಇಲ್ಲ ಅನ್ನೋದಕ್ಕೆ ಅದನ್ನು ತೊಳೆದು ನಾವು ಪ್ರಕಾಶದ ಉಪಯೋಗ ಮಾಡಿಕೊಳ್ಳುವಂತೆ ಭಗವಂತ ಪ್ರಕಾಶಮಾನನಾಗಿ ಜಾಜ್ವಲ್ಯಮಾನನಾಗಿ ಒಳಗೆ ಸ್ವಪ್ರಕಾಶನಾಗಿ ಇದ್ದರೂ ಕೂಡ ಅವನ ಸಾನ್ನಿಧ್ಯ ಮೇಲಿರುವ ಧೂಳಿಯ ರೂಪದಲ್ಲಿ ಆವರಿಸಿಕೊಂಡಿರತಕ್ಕಂತಹ ಕಲಿಯಿಂದ ನಮಗೆ ಪ್ರತಿಬಂಧಕವಾಗಿರ್ತದೆ ಅನ್ನೋದಕ್ಕೆ ಮಾತ್ರ ಅದರ ನಿವಾರಣೆಯೇ ಹೊರತು ದೇವರಿಗೆ ನಿವಾರಣೆ ಅಂತನ್ನುವ ಅಭಿಪ್ರಾಯ ಸರ್ವಥಾ ಅಲ್ಲ.
ಒಂದು ನಿಮಿಷ. ಕಿಶೋರ್ ತಾಮಣ್ಕರ್ ಅಂತನ್ನೋರು ಯಾರು?
ಆನಂದ ರೂಪನಾಗಿದ್ದಾನೆ ಅನ್ನೋದಕ್ಕಾಗಿ ಅನಂತವಾದ ತನ್ನ ಆನಂದವನ್ನು ಮೋಕ್ಷದಲ್ಲಿ ಅನುಭವಿಸುವುದಕ್ಕಾಗಿ ಪ್ರಯತ್ನ ಮಾಡಬೇಕು ಅಂತ ನೀವು ಹೇಳ್ತೀರಿ. ಯಾವುದೇ ಒಬ್ಬ ವ್ಯಕ್ತಿಗೆ ಒಂದ್ಸಲ ರುಚಿ ಕಂಡ್ರೆ ಆಮೇಲೆ ಅದರ ಬಗ್ಗೆ ನೀವು ಹೇಳಿದರೆ ವಿಶೇಷ ಆಸ್ಥೆ ಇರ್ತದೆ. ಮಾವಿನ ಹಣ್ಣನ್ನು ಒಂದ್ಸಲ ತಿಂದ ವ್ಯಕ್ತಿಗೆ ಮಾವಿನ ಹಣ್ಣು ಕೊಡ್ತೇವೆ ಬಾ ಅಂತ ಕೇಳಿದ್ರೆ ಆ ಮಾವಿನ ಹಣ್ಣಿನ ರುಚಿ ನೆನಪಾಗಿ ಅವನು ಓಡ್ತಾನೆ. ಆದರೆ ಯಾವ ಬಾಲಕನಿಗೆ ಇನ್ನೂ ಎಂದೂ ಮಾವಿನ ಹಣ್ಣು ತಿಂದೇ ಗೊತ್ತಿಲ್ಲ, ಅವನಿಗೆ ಮಾವಿನ ಹಣ್ಣು ಅಂದರೆ ಅವನಿಗೆ ಅದರ ಬಗ್ಗೆ ಏನು ಅಂತಹ ವಿಶೇಷ ಆಸಕ್ತಿ ತೋರೋದಿಲ್ಲ, ಅದರ ರುಚಿಯೇ ಕಂಡಿಲ್ಲ ಅವನು. ಹಾಗೆ ಸ್ವರೂಪಾನಂದ, ಮೋಕ್ಷದೊಳಗೆ ನಾವು ಅನುಭವಿಸುವ ಆನಂದದ ರುಚಿಯೇ ನಮಗೆ ಕಾಣದೇ ಇದ್ದಾಗ ಅದಕ್ಕಾಗಿ ನಮಗೆ ಆಸಕ್ತಿ, ಅದಕ್ಕಾಗಿ ವಿಶೇಷ ಪ್ರಯತ್ನವನ್ನು ಮಾಡಿ ಮೋಕ್ಷ ಸಾಧನೆಯನ್ನು ಮಾಡಲಿಕ್ಕೆ ನಮಗೆ ಪ್ರಚೋದನೆ ಹೇಗೆ ಸಿಗತ್ತೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಎರಡು ತರಹದ ಉತ್ತರ. ಒಂದು, ಮೋ ಮೋಕ್ಷದಲ್ಲಿ ಸಿಗುವಂತಹ ಸ್ವರೂಪಾನಂದದ ಸ್ವಲ್ಪ ಸ್ವಲ್ಪ ರುಚಿಯನ್ನು ಪ್ರತಿನಿತ್ಯದಲ್ಲಿ ದೇವರು ನಮಗೆ ಕೊಟ್ಟೇ ಕೊಡ್ತಾನೆ. ಮಲಗಿದಾಗ ಸುಷುಪ್ತಿಯಲ್ಲಿ ನಾವು ಅನುಭವಿಸುವ ಸುಖ ಉಂಟಲ್ಲ, ಅದು ಸ್ವರೂಪ ಸುಖವೇ.
ನಾವು ಮೋಕ್ಷದಲ್ಲಿ ಯಾವ ವಿಧವಾಗಿರತಕ್ಕಂತಹ ವಿಷಯಗಳ ಸಂಪರ್ಕ ಇಲ್ಲದೇ ಇದ್ದರೂ ಅನುಭವಿಸಬಹುದಾದ ಏನು ಸ್ವರೂಪಾನಂದ ಉಂಟೋ ಆ ಸ್ವರೂಪಾನಂದದ ಒಂದು ತುಣುಕನ್ನೇ ಪ್ರತಿನಿತ್ಯದಲ್ಲಿ ನಮಗೆ ಸುಷುಪ್ತಿ ಕಾಲದಲ್ಲಿ ದೇವರು ಕೊಡ್ತಾನೆ. ಬಹಳ ಸ್ವಲ್ಪ ಕೊಡ್ತಾನೆ, ಆದರೆ ರುಚಿ ತೋರಿಸ್ತಾನೆ. ನಾವು ಸ್ವರೂಪಾನಂದದ ರುಚಿಯೇ ಕಂಡಿಲ್ಲ ಅಂತ ತಿಳಿಯಬೇಡಿ. ಮೊದಲಿನಿಂದಲೂ ಅನಾದಿ ಕಾಲದಿಂದಲೂ ಸುಷುಪ್ತಿಯಲ್ಲಿರುವಾಗ ಸ್ವರೂಪಾನಂದದ ರುಚಿಯನ್ನು ಪ್ರತಿಯೊಬ್ಬ ವ್ಯಕ್ತಿಯೂ ಕಂಡಿದ್ದಾನೆ. ಆದ್ದರಿಂದ ಕಾಣದ ರುಚಿ ಏನಲ್ಲ ಸ್ವರೂಪಾನಂದದ್ದು. ಇದು ಒಂದು. ಎರಡನೆಯದಾಗಿ, ನಾವೆಲ್ಲ ಪ್ರತಿನಿತ್ಯದಲ್ಲಿ ಅನುಭವಿಸುವಂತಹ ಆನಂದ ಏನುಂಟೋ ಈ ಆನಂದ ಆನಂದವಲ್ಲ ಅಂತ ಯಾಕೆ ತಿಳಿದಿದ್ದೀರಿ? ಇದು ಆನಂದವೇ. ಸ್ವರೂಪಾನಂದವೂ ಹೀಗೆ ಇರೋದು. ಇಷ್ಟೇ, ಇದು ಕೇವಲ ವಿಷಯಭೋಗದಿಂದ ಹೊಸದಾಗಿ ಬರ್ತದೆ ಹುಟ್ಟುವ ಆನಂದ. ದುಃಖ ಮಿಶ್ರವಾದ ಆನಂದ, ಸುಖವಾದ ಮೇಲೆ ದುಃಖ, ದುಃಖವಾದ ಮೇಲೆ ಸುಖ, ಹೀಗೆ ಸುಖಸ್ಯಾನಂತರಂ ದುಃಖಂ, ದುಃಖಸ್ಯಾನಂತರಂ ಸುಖಂ, ದುಃಖ ಮಿಶ್ರವಾದ ಆನಂದವಾಗಿರ್ತದೆ. ಆದರೆ ಮೋಕ್ಷದಲ್ಲಿರುವ ಆನಂದ ಮಾತ್ರ ದುಃಖ ಮಿಶ್ರವಲ್ಲದೇ ಇದ್ದ ಆನಂದ. ಒಬ್ಬ ವ್ಯಕ್ತಿ ನಿತ್ಯದಲ್ಲಿ ಊಟ ಮಾಡ್ತಾನೆ. ನಿತ್ಯ ಊಟ ಮಾಡ್ತಾ ಇರುವಾಗಲೂ ಸಾಕಷ್ಟು ಹರಳುಗಳು ಕಲ್ಲುಗಳಿಂದ ಮಿಶ್ರಿತವಾಗಿರತಕ್ಕಂತಹ ಅಕ್ಕಿ ಇರ್ತದೆ. ಹೇಗೋ ಆರಿಸಿಕೊಂಡು ಆರಿಸಿಕೊಂಡು ಊಟ ಮಾಡ್ತಾನೆ, ಆದರೂ ಮಧ್ಯ ಮಧ್ಯದಲ್ಲಿ ಬಾಯಿಯೊಳಗೆ ಕಲ್ಲು ಬರ್ತಿರ್ತದೆ. ಅಂತಹ ವ್ಯಕ್ತಿಗೆ ನಾವು ಒಂದು, ಅವನು ಹುಟ್ಟಿದಾಗಿನಿಂದ ಅಂಥದ್ದೇ ಅನ್ನ ತಿಂದ ಅಭ್ಯಾಸ ಅವನಿಗೆ. ಅವನಿಗೆ ನಾವು ಹೇಳ್ತೇವೆ, ಒಂದೂ ಹರಳು ಬಾಯಿಯಲ್ಲಿ ಬರದೇ ಇದ್ದ ಹಾಗೆ, ಯಾವ ಕಸರೂ ಬರದೇ ಇದ್ದ ಹಾಗೆ ಶುದ್ಧವಾದಂತಹ ಅಕ್ಕಿಯನ್ನು ನಿನಗೆ ಕೊಡ್ತೇವೆ ಬಾ ಅಂದರೆ ಏನು ಹೇಳ್ತಾನವನು? ಅವಶ್ಯವಾಗಿ ಕೊಡಿ, ದಿವಸ ಕಲ್ಲು ತೆಗೆದು ತೆಗೆದು ಒದ್ದಾಡಿ ಸಾಕಾಗಿದೆ ಅಂತಂತಾನೆ ಹೊರತು, ಹುಟ್ಟಿದಾಗಿನಿಂದ ನಾನು ಕಲ್ಲು ಮಿಶ್ರ ಅನ್ನ ತಿಂದೇ ಅಭ್ಯಾಸ, ಕಲ್ಲು ಮಿಶ್ರವಲ್ಲದೇ ಇರುವ ಅನ್ನ ಹೇಗಿರ್ತದೆ ಅಂತ ನನಗೆ ಗೊತ್ತೇ ಇಲ್ಲ, ಅದರ ರುಚಿಯೇ ನಾನು ಕೊಂಡಿಲ್ಲ, ನನಗೆ ಬೇಡ ಅಂತ ಅನ್ಲಿಕ್ಕೆ ಸಾಧ್ಯವೋ? ಇಲ್ಲ. ಅನ್ನದ ರುಚಿ ಗೊತ್ತು, ಕಲ್ಲಿನ ಪ್ರತಿಬಂಧ ಏನು ಅದೂ ಗೊತ್ತು. ಹಾಗಾದರೆ ಈ ಪ್ರತಿಬಂಧ ಹೊರತುಪಡಿಸಿದ ಬರೀ ಅನ್ನವನ್ನು ಕೊಡ್ತೇವೆ ಅಂದರೆ ಸುಲಭವಾಗಿ ಅರ್ಥ ಮಾಡಿಕೊಳ್ತಾನೆ. ನಮಗೆ ಆನಂದದ ಅನುಭವ ಈಗುಂಟು, ದುಃಖ ಮಿಶ್ರವಾದ ಆನಂದದ ಅನುಭವ ಇದೆ ಅಷ್ಟೇ. ಅದರೊಳಗಿನ ದುಃಖವೆಂಬ ಕಲ್ಲುಗಳನ್ನು ತೆಗೆದ ಕೇವಲ ಆನಂದವೆಂಬ ಅನ್ನವನ್ನು ಮಾತ್ರ ನಿನಗೆ ಮೋಕ್ಷದಲ್ಲಿ ಕೊಡ್ತೇವೆ ಅಂದರೆ ಯಾಕೆ ಅರ್ಥವಾಗುವುದಿಲ್ಲ? ಅರ್ಥವಾಗ್ತದೆ. ದೇವರು ಎಲ್ಲವನ್ನೂ ನಿಯಮದ ಪ್ರಕಾರ ಮಾಡ್ತಾನೆ ಅಂದ ಮೇಲೆ ನಾವು ದೇವರಿಗೆ ಪ್ರಾರ್ಥನೆ ಮಾಡುವುದರಲ್ಲಿ ಏನು ಅರ್ಥ ಇದೆ? ನಮ್ಮಲ್ಲಿ ತಪ್ಪಿದ್ದಾಗಲೂ ದೇವರು ನಮಗೆ ಸುಖ ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಂದಮೇಲೆ ವ್ಯರ್ಥವಾಗಿ ಗಂಟೆಗಟ್ಟಲೆ ದೇವರೆದುರಿಗೆ ಪ್ರಾರ್ಥನೆ ಮಾಡಿ ಏನು ಪ್ರಯೋಜನ? ಅವನೇನು ತನ್ನ ನಿಯಮ ಬಿಟ್ಟು ಬರ್ತಾನೋ ಹೇಗೆ? ಬರೋದೇ ಆದರೆ ಸತ್ಯ ಸಂಕಲ್ಪ ಹೇಗೆ ಅನ್ನುವಂತಹ ಪ್ರಶ್ನೆಯನ್ನು ಕೇಳಿದ್ದಾರೆ.
ನಾವು ಮಾಡಿರತಕ್ಕಂತಹ ಕರ್ಮಗಳಿಗೆ ಪರಮಾತ್ಮನ ನಾಮಸ್ಮರಣೆ, ಪ್ರಾರ್ಥನೆ ಅಥವಾ ಪ್ರಾಯಶ್ಚಿತ್ತಗಳನ್ನು ಮಾಡೋದರಿಂದ ಆ ವಿಧವಾದ ಪಾಪಗಳ ಫಲವನ್ನು ದೇವರು ಕಳೀತಾನೆ ಅಂತ ಶಾಸ್ತ್ರ ಹೇಳ್ತದೆ. ಹೀಗಾಗಿ ಅದೂ ಒಂದು ಭಗವಂತನ ನಿಯಮದೊಳಗೆ ಸೇರಿದ್ದು, ಪರಮಾತ್ಮನ ನಿಯಮಕ್ಕೆ ಹೊರಗಾದದ್ದೇನಲ್ಲ. ಯಾವ ವ್ಯಕ್ತಿ ಕೆಟ್ಟ ಕೆಲಸವನ್ನು ಮಾಡ್ತಾನೆ, ಅದಕ್ಕೆ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳೋದಿಲ್ಲ, ಅವನಿಗೆ ಕಷ್ಟ ಕೊಡ್ತೇನೆ ಎನ್ನುವುದು ಭಗವಂತನ ನಿಯಮ. ಕೆಟ್ಟ ಕೆಲಸ ಮಾಡಿದ, ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡ ಅಂತಾದರೆ ದೇವರು ಕಷ್ಟ ಕೊಡುವುದಿಲ್ಲ. ದೇವರ ನಿಯಮಕ್ಕೇನು ವಿರೋಧ? ಪ್ರಾಯಶ್ಚಿತ್ತ ನೀನು ಮಾಡದಿದ್ದರೆ ಕಷ್ಟ ಕೊಡ್ತೇನೆ ಅಂತೆ ದೇವರ ನಿಯಮ. ಪ್ರಾಯಶ್ಚಿತ್ತ ಮಾಡಿಬಿಟ್ರೆ ದೇವರು ನಮಗೆ ಕಷ್ಟ ಕೊಡದೇ ಇದ್ದರೆ ದೇವರ ನಿಯಮಕ್ಕೇನು ವಿರೋಧ ಬರಲಿಲ್ಲ. ಆದ್ದರಿಂದ ಭಗವಂತನ ಪ್ರಾರ್ಥನೆ, ಪರಮಾತ್ಮನ ನಾಮಸ್ಮರಣೆ, ಇನ್ನಿತರ ಪ್ರಾಯಶ್ಚಿತ್ತಗಳು ಅವಶ್ಯವಾಗಿ ಮಾಡಲೇಬೇಕು. ಅವುಗಳಿಂದ ಪರಮಾತ್ಮ ನಮ್ಮ ಪಾಪಗಳ ಫಲವನ್ನು ಉಪಮರ್ದ ಮಾಡಿ ನಮ್ಮ ದುಃಖವನ್ನು ಕಡಿಮೆ ಮಾಡ್ತಾನೆ. ಅದರಿಂದ ದೇವರ ನಿಯಮಕ್ಕೆ ಯಾವ ವಿಧವಾದ ವಿರೋಧವೂ ಇಲ್ಲ. ಉಪನಯನದ ವೇಳೆಯಲ್ಲಿ ಗಾಯತ್ರಿ ಮಂತ್ರವನ್ನು ಮತ್ತು ಬಹಳ ಗೌಪ್ಯವಾದದ್ದು ಅಂತ ಕಿವಿಯಲ್ಲಿ ಉಪದೇಶ ಮಾಡ್ತಾರೆ. ಇವತ್ತು ಎಲ್ಲ ಹೋಟೆಲ್ಗಳಲ್ಲಿ ಮತ್ತು ಜೋರಾಗಿ ರಿಕಾರ್ಡ್ ಹಚ್ಚಿಬಿಟ್ಟಿರ್ತಾರಲ್ಲ, ಇದಕ್ಕೇನು ಗತಿ, ಉಪನಯನದ ಪ್ರಾಶಸ್ತ್ಯ ಏನು ಉಳಿತು ಅಂತ ಕೇಳಿದ್ದಾರೆ. ಅದನ್ನು ಅಲ್ಲಿ ಯಾರು ಹಚ್ಚಿದ್ದಾರೋ ಅವ್ರಿಗೆ ಕೇಳಿ, ನಾವೇನು ಮಾಡ್ಬೇಕು, ಹಚ್ಚಬಾರದು. ಅಂತಹ ಗೌಪ್ಯವಾದ ಮಂತ್ರಗಳನ್ನು ಜಪ ಮಾಡುವುದಕ್ಕೆ ಉಪಯೋಗಿಸಬೇಕೇ ಹೊರತು ಸಿಕ್ಕ ಸಿಕ್ಕವರ ಹಾಡಿ ಯಾವುದ್ಯಾವುದೋ ಅವಸ್ಥೆಯಲ್ಲಿ ಅದನ್ನು ಕೇಳಿ ಅದರ ಪಾವಿತ್ರ್ಯವನ್ನು ಕಳೆಯಬಾರದು. ನಾಮಸ್ಮರಣೆಯನ್ನು ಮಾತ್ರ ಎಲ್ಲ ಅವಸ್ಥೆಯಲ್ಲಿ ಮಾಡಬೇಕು. ಸಗೋತ್ರ ವಿವಾಹವನ್ನು ಮಾಡಬಾರದು ಅಂತ ನೀವು ಅಪ್ಪಣೆ ಕೊಡಿಸಿದಿರಿ, ಆದರೆ ಸೋದರ ಮಾವ ಸೋದರತ್ತೆ ಮಕ್ಕಳನ್ನೆಲ್ಲ ಮದುವೆಯಾಗುವ ಪದ್ಧತಿ ಬಂದುಬಿಟ್ಟಿದೆ ಅಲ್ಲ, ಅದನ್ನು ನೀವು ತಡೆಯಬಾರದೆ ಅಂತ ಕೇಳಿದ್ದಾರೆ. ಇದರ ಬಗ್ಗೆ ಶಾಸ್ತ್ರದಲ್ಲಿ ಬಹಳ ಕೂಲಂಕಷವಾದಂತಹ ವಿಚಾರಗಳು, ಚರ್ಚೆಗಳೆಲ್ಲ ನಡೀತಾ ಬಂದದ್ದಿದೆ. ಇದು ಇವತ್ತಿನ ಚರ್ಚೆಯಲ್ಲ. ಸಗೋತ್ರ ವಿವಾಹ ಇದು ನಿಷಿದ್ಧ, ವೈಜ್ಞಾನಿಕವಾಗಿಯೂ ಅದನ್ನು ಇವತ್ತು ನಿಷೇಧ ಮಾಡ್ತಾ ಇದ್ದಾರೆ. ಶಾಸ್ತ್ರ ಮೊದಲಿನಿಂದಲೂ ನಿಷೇಧ ಮಾಡಿದ್ದುಂಟು, ಇದರೊಳಗೆ ವಿವಾದ ಇಲ್ಲ. ಈ ಸೋದರ ಮಾವ ಸೋದರತ್ತೆ ಮಕ್ಕಳನ್ನು ಮದುವೆ ಮಾಡಿಕೊಳ್ಳುವ ಪದ್ಧತಿ ಮಾತ್ರ ಇದು ಕೆಲವು ದೇಶಗಳ ಭೇದದಿಂದ ವ್ಯತ್ಯಾಸ ಇದೆ. ಉತ್ತರ ದೇಶದೊಳಗೆ ಇದನ್ನು ಮಾಡಬಾರದು ಅಂತ ನಿಷೇಧ ಇದೆ. ದಕ್ಷಿಣ ದೇಶದೊಳಗೆ ಅರ್ಥಾತ್ ಈ ನಮ್ಮ ಪ್ರಾಂತಗಳಲ್ಲಿ, ಕರ್ನಾಟಕಾದಿಗಳಲ್ಲಿ ಈ ವಿಧವಾಗಿರತಕ್ಕಂತಹ ಪದ್ಧತಿ ಇದು ನಡೆದು ಬಂದದ್ದುಂಟು. ಇದನ್ನು ಟೀಕಾಕೃತ್ಪಾದರು ಶ್ರೀಮನ್ಯಾಯಸುಧಾ ಗ್ರಂಥದಲ್ಲಿಯೂ ಇದನ್ನು ತೆಗೆದುಕೊಂಡಿದ್ದಾರೆ. ಮಾತುಲ ಕನ್ಯಾ ಪರಿಣಯ ಅಂತನ್ನೋದು ಇದು ಧರ್ಮವೋ ಅಧರ್ಮವೋ?
ಧರ್ಮವೂ ಹೌದು, ಅಧರ್ಮವೂ ಹೌದು. ಅದಕ್ಕೆ ದೇಶಭೇದೇನ ವ್ಯತ್ಯಾಸ. ಇಂತಹ ದೇಶಗಳಲ್ಲಿ ಮಾಡಬಹುದು ಅಂತ ಒಪ್ಪಿಗೆ ಇದೆ ಶಾಸ್ತ್ರದೊಳಗೆ, ಈ ದೇಶದಲ್ಲಿ ಮಾಡಬಾರದು ಅಂತಿದೆ. ಅದನ್ನು ಇನ್ನು ವಿಜ್ಞಾನಿಗಳು ವಿಶೇಷವಾಗಿ ಸಂಶೋಧನೆ ಮಾಡಬೇಕು. ಇಲ್ಲಿಯ ವಾತಾವರಣಕ್ಕೆ ಆ ತರಹದ ಮತ್ತೆ ಸಂಬಂಧ ಇದು ಯಾವ ವಿಧವಾದ ಅನರ್ಥಕ್ಕೆ ಕಾರಣವಲ್ಲ ಅನ್ನುವ ಅಭಿಪ್ರಾಯದಿಂದ ಪ್ರಾಚೀನರು ಹಾಗೆ ಹೇಳಿರಬಹುದು. ಆದರೆ ಶಾಸ್ತ್ರೀಯವಾಗಿ ಮಾತುಲ ಕನ್ಯಾ ಪರಿಣಯವನ್ನು, ಅರ್ಥಾತ್ ಸೋದರ ಮಾವನ ಮಗಳನ್ನು ಮದುವೆಯಾಗುವುದನ್ನು ನೀವು ನಿಷೇಧ ಮಾಡಿ ಅಂತ ಹೇಳಿದರೆ ನಿಷೇಧ ಮಾಡಲಿಕ್ಕೆ ಆಗುವುದಿಲ್ಲ. ಯಾಕೆಂದರೆ ಶಾಸ್ತ್ರವು ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದೆ. ಆದರೆ ಉತ್ತರ ದೇಶದಲ್ಲಿ ಮಾತ್ರ ಅದು ನಿಷಿದ್ಧವಾಗಿದೆ, ಅಲ್ಲಿ ಮಾಡಬಾರದು. ಈ ಪ್ರದೇಶಗಳಲ್ಲಿ ಮಾಡುವ ಪದ್ಧತಿಯೂ ಇದೆ, ಶಾಸ್ತ್ರವೂ ಅದಕ್ಕೆ ಸಮ್ಮತಿಯನ್ನು ಕೊಟ್ಟಿದೆ. ಫಲಶ್ರುತಿಯನ್ನು ಯಾಕೆ ಎಲ್ಲ ವಿಧವಾದಂತಹ ಗ್ರಂಥಗಳ ಕೊನೆಯ ಭಾಗದಲ್ಲಿ ಹೇಳ್ತಾರೆ? ಅಷ್ಟೆಲ್ಲ ಹೇಳಿದ ಮೇಲೂ ಜನಕ ಮಹಾರಾಜರಂತೆ ನಿಷ್ಕಾಮವಾಗಿ ನಮಗೆ ಕರ್ಮ ಮಾಡಿ ಅಂತ ಹೇಳಿದರೆ ಹೇಗೆ ಸಾಧ್ಯ ಅಂತ. ಫಲವನ್ನು ಹೇಳದೇನೆ ಇದ್ದರೆ ಕೇವಲ ಅನಂತ ಕಾಲದ ಸಾಧನೆಯಿಂದ ಸಿಗುವ ಮೋಕ್ಷ ಒಂದೇ ಫಲ ಅಂತ ನಮಗೆ ಹೇಳಿಬಿಟ್ರೆ ಕರ್ಮದಲ್ಲಿ ಯಾರಿಗೂ ಪ್ರವೃತ್ತಿಯೇ ಹುಟ್ಟೋದಿಲ್ಲ. ಅಷ್ಟು ದಿವಸಗಳವರೆಗೆ ಮೋಕ್ಷವಾಗುವವರೆಗೆ ಕಾಯೋರು ಯಾರು? ತತ್ಕಾಲದಲ್ಲಿ ಆಗುವ ಫಲಗಳನ್ನು ನಮಗೆ ಹೇಳಿದಾಗ ಕರ್ಮದಲ್ಲಿ ಅಭಿರುಚಿ ಹುಟ್ಟಿ ನಾವು ಮೊದಲಿಗೆ ಒಳಗೆ ಪ್ರವೃತ್ತರಾಗಲಿ ಅನ್ನುವ ದೃಷ್ಟಿಯಿಂದ ಫಲಶ್ರುತಿಯನ್ನು ಹೇಳ್ತಾರೆ. ಕೊನೆಗೆ ಆ ಅಭಿರುಚಿ ಹುಟ್ಟಿದ ಮೇಲೆ ಮೂಲಭೂತವಾದ ಮೋಕ್ಷವೆಂಬ ತತ್ವವನ್ನು ನಮಗೆ ತಿಳಿಸಿಕೊಡ್ತಾರೆ. ಸತ್ತ ಮೇಲೆ ಪಂಚಮಹಾಭೂತಗಳಲ್ಲಿ ಶರೀರ ಸೇರಿ ಹೋಗ್ತದೆ ಅಂದಮೇಲೆ ಆತ್ಮನಿಗಂತೂ ಸುಖ ಇಲ್ಲ, ದುಃಖ ಇಲ್ಲ, ಏನೂ ಇಲ್ಲ, ನಿರ್ಗುಣ ಅವನು. ಅಂದಮೇಲೆ ಸ್ವರ್ಗದಲ್ಲಿ ಸುಖ, ನರಕದಲ್ಲಿ ದುಃಖ ಅನುಭವಿಸುವವರು ಯಾರು ಅಂತ ಕೇಳಿದ್ದಾರೆ. ಮೊದಲನೇದಾಗಿ ಈ ದೇಹವನ್ನು ಬಿಟ್ಟು ಹೋದರೂ ಕೂಡ ಸ್ವರ್ಗದಲ್ಲಿ ತೇಜೋಮಯ ಶರೀರ ಇರ್ತದೆ, ನರಕದಲ್ಲಿ ಯಾತನಾಮಯ ದೇಹ ಅನ್ನೋದು ಇರ್ತದೆ, ಯಾತನಾ ಶರೀರ ಅನ್ನೋದು ಇರ್ತದೆ ಅಂತ ನಾವು ಮೊನ್ನೆ ಹೇಳಿದ್ದೇವೆ. ಶರೀರವೇ ಇಲ್ಲದ ಅವಸ್ಥೆ ಇವನಿಗೆ ಸ್ವರ್ಗ ನರಕಗಳಲ್ಲಿ ಇರೋದಿಲ್ಲ, ಇದು ಒಂದು. ಎರಡನೇದಾದ ಎರಡನೇದಾಗಿ ಜೀವನಿಗೆ ದುಃಖದ ಅನುಸಂಧಾನ, ಸುಖದ ಅನುಸಂಧಾನ ಅವಶ್ಯವಾಗಿ ಉಂಟು. ಅದು ಜಡವಾಗಿರತಕ್ಕಂತಹ ಬರೀ ದೇಹಕ್ಕೆ ಇಲ್ಲ, ಮನಸ್ಸಿಗೂ ಇಲ್ಲ. ಸುಖ ದುಃಖಗಳು ಮನಸ್ಸಿನಲ್ಲಿದ್ದರೂ ಕೂಡ ಆ ಸುಖ ದುಃಖಗಳ ಸ್ವಾಮಿತ್ವ, ಅದರ ಅನುಸಂಧಾನ ಆತ್ಮನಿಗೇ ಉಂಟು. ಆತ್ಮ ನಿರ್ಗುಣ ಅಂತ ತಿಳಿಯೋದು ತಪ್ಪು. ಅವಿನಾಶೀವಾ ಅರೇ ಅಯಮಾತ್ಮ ಅನುಚ್ಛಿತ್ತಿ ಧರ್ಮ, ಆತ್ಮನಲ್ಲಿರುವ ಎಲ್ಲ ಧರ್ಮಗಳೂ ಕೊನೆವರೆಗೂ ಇರುವಂತಹದ್ದು. ಆದ್ದರಿಂದ ಅವನು ಸ್ವರ್ಗಕ್ಕೆ ಹೋಗಲಿ ನರಕಕ್ಕೆ ಹೋಗಲಿ ಅನುಸಂಧಾತೃತ್ವ, ಆ ಸುಖ ದುಃಖಗಳನ್ನು ಅನುಭವಿಸುವ ಯೋಗ್ಯತೆ ಆತ್ಮನಿಗುಂಟು. ಅದಕ್ಕೊಂದು ಮಾಧ್ಯಮ ಬೇಕು, ಶರೀರ. ಆ ಶರೀರಗಳು ಸ್ವರ್ಗ ನರಕಗಳಲ್ಲಿ ಉಂಟು. ಶ್ರೀ ಗುರುಭ್ಯೋ ನಮಃ.